Book ಬ್ರಹ್ಮದ 2025ನೇ ಸ್ವಾತಂತ್ರ್ಯೋತ್ಸವ ಕಥಾ ಸ್ಪರ್ಧೆ, ಇದರ 25 ಫೈನಲಿಸ್ಟ್ಗಳಲ್ಲಿ ನಾನು ಒಬ್ಬ. 2024ರಲ್ಲೂ 25 ಫೈನಲಿಸ್ಟ್ಗಳಲ್ಲಿ ನಾನು ಒಬ್ಬನಾಗಿದ್ದೆ. ಅಂತಿಮ ಸುತ್ತಿಗೆ ಬಂದ ಕಥೆಗಳಲ್ಲಿ ನನ್ನ ಕಥೆಯೂ ಒಂದಿದೆ ಅನ್ನೋದು ಖುಷಿ ಇತ್ತು. ಈ ಸಲವೂ ಆ ಖುಷಿ ಇಮ್ಮಡಿಯಾಗಿದೆ. ಹಾಗೆ ಇದು ನನ್ನ ಸೆಕೆಂಡ್ ಟೈಮ್ ನಾನು ಈ ಫೆಸ್ಟಿವಲನ್ನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇನೆ. ಒಳ್ಳೆ ಸೆಟಪ್. ನನಗೆ ಈ ಹಿಂದೆ ಲಿಟ್ರೇಚರ್ ಫೆಸ್ಟಿವಲ್ ಇಷ್ಟೊಂದು ಗ್ರ್ಯಾಂಡಾಗಿ ನಡೆಸ್ತಾರೆ ಅಂತ ಗೊತ್ತಿರಲಿಲ್ಲ. ಲಾಸ್ಟ್ ಇಯರ್ ಬಂದಾಗಲೇ ಅದರ ಒಂದು ಲಕ್ಷಣ ಕಂಡಿತ್ತು. ಈ ಸಲ ಅದಕ್ಕಿಂತಲೂ ಬೆಟರ್ ಆಗಿ ಬೆಟರ್ ಅರೇಂಜ್ಮೆಂಟಲ್ಲಿ ಎಲ್ಲ ಮಾಡಿದ್ದಾರೆ. ಈ ಸಲ ರಿಸಲ್ಟ್ ಬಗ್ಗೆ ಇನ್ನೂ ಕಾತುರನಾಗಿದ್ದೇನೆ. ಹಾಗೆ ಇಲ್ಲಿ ನಡೆಯುವಂತಹ ವಿವಿಧ ವೇದಿಕೆಗಳಲ್ಲಿ ನಡೆಯುವಂತಹ ವಿವಿಧ ವಿಚಾರಗೋಷ್ಠಿಗಳು, ಮುಖಾಮುಖಿಗಳು, ಹಾಗೆ ಇಲ್ಲಿನ ಬುಕ್ ಎಕ್ಸಿಬಿಷನ್ ಕೂಡ ನಡೀತಾ ಇದೆ. ಅದರಲ್ಲಿ ನಾವು ನೋಡದ ಕೆಲವೊಂದೆಲ್ಲ ತಮಿಳು, ಮಲಯಾಳಂ ಆ ಥರದ ಭಾಷೆಗಳ ಬುಕ್ ಕೂಡ ನಮಗೆ ಲಭ್ಯ ಆಗ್ತಾ ಇದೆ. ಒಟ್ಟಾರೆಯಾಗಿ ಇದು ಖುಷಿ ಕೊಟ್ಟಿದೆ. Book Brahma ನಾಳೆಯೂ ನಡೀಲಿಕ್ಕಿದೆ. ಎಲ್ಲರೂ ಬನ್ನಿ, ನಾನು ಇಲ್ಲೇ ಇರ್ತೀನಿ. ಧನ್ಯವಾದಗಳು.